ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಂಬ ಭೇದ ಭಾವದ ನಿರ್ಲಕ್ಷ್ಯಕ್ಕೆ ಒಳಪಟ್ಟ ಕಲಾವಿದರಲ್ಲಿ ಉತ್ತರ ಕರ್ನಾಟಕದ ನತದೃಷ್ಟ ಕಲಾವಿದ ಅಂದ್ರೆ ಅದು ರಾಜು ತಾಳಿಕೋಟೆ. ನಾಟಕಕಾರ, ರಂಗಭೂಮಿ ಕಲಾವಿದ, ಕಲಿಯುಗದ ಕುಡುಕ ಎಂಬ ನಾಟಕದಿಂದ ಪ್ರಖ್ಯಾತವಾಗಿದ್ದ ರಾಜು ತಾಳಿಕೋಟೆ ಇಂದು ಉಡುಪಿಯಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಇದು ಉತ್ತರ ಕರ್ನಾಟಕದ ರಂಗಭೂಮಿಗೆ ಮತ್ತು ಕಲಾ ಸಂಘಗಳಿಗೆ ಅತ್ಯಂತ ದುಃಖಕರ ವಿಷಯ. ರಾಜು ತಾಳಿಕೋಟೆ ಅವರಿಗೆ ನಾವು ಉತ್ತರ ಕರ್ನಾಟಕದ ನತದೃಷ್ಟ ಕಲಾವಿದ ಅಂತ ಕರೆಯೋದಕ್ಕೆ ಒಂದು ಕಾರಣ ಕೂಡ ಇದೆ. ಕಲೆ ಇದ್ದು, ಪ್ರತಿಭೆ ಇದ್ದು, ಉತ್ತರ ಕರ್ನಾಟಕ ಪೂರ್ತಿ ಪ್ರಖ್ಯಾತಿ ಇದ್ರೂ ಸಹ ಕನ್ನಡ ಸಿನಿಮಾ ರಂಗದಿಂದ ನಿರ್ಲಕ್ಷ್ಯಕ್ಕೆ ಒಳಪಟ್ಟವರು. ಅದೆಷ್ಟೋ ವರ್ಷಗಳ ನಂತರ ನಿರ್ದೇಶಕ ಯೋಗರಾಜ್ ಭಟ್ ಇವರನ್ನ ಗುರುತಿಸಿ ಪಂಚರಂಗಿ, ಮನಸಾರೆ ಸಿನಿಮಾಗಳಲ್ಲಿ ಅವಕಾಶ ಕೊಟ್ಟರು. ಈ ಚಿತ್ರಗಳಿಂದ ಯಶಸ್ಸು, ಹೆಸರು ಮತ್ತೆ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿಯೂ ಕೂಡ ಗುರುತಿಸಿಕೊಂಡರು. ಇವರಿಗೆ ಬೇರೆ ಯಾರೂ ಕೂಡ ಅವಕಾಶ ಕೊಡದೆ ಈ ಮಹಾನ್ ಕಲಾವಿದರನ್ನ ಚಿತ್ರರಂಗ ನಿರ್ಲಕ್ಷ್ಯ ಮಾಡಿ ಕಳೆದುಕೊಂಡಿತ್ತು. ಇವರ ಕಲಿಯುಗದ ಕುಡುಕ ನಾಟಕದ ಡೈಲಾಗುಗಳು ಎಷ್ಟು ಪ್ರಸಿದ್ಧ ಆಗಿತ್ತೆಂದರೆ, ಉತ್ತರ ಕರ್ನಾಟಕದ ಒಂದು ಭಾಗದಲ್ಲಿ ಶವ ಸಂಸ್ಕಾರಕ್ಕೆ ಶವ ಸಾಗಿಸುತ್ತಿದ್ದಾಗ ಅಲ್ಲೇ ಅದೇ ಊರಿನಲ್ಲಿ ನಡೆಯುತ್ತಿದ್ದ ಕಲಿಯುಗ ಕುಡುಕ ನಾಟಕದ ಡೈಲಾಗ್ ಕೇಳಲು ಶವಸಾವಾಗಿರುವುದನ್ನೇ 2 ನಿಮಿಷ ನಿಲ್ಲಿಸಿ ಅವರ ಡೈಲಾಗ್ ಕೇಳಿ ಅಂತ್ಯ ಸಂಸ್ಕಾರ ಮಾಡಲು ಜನ ಮುಂದೆ ಸಾಕ್ತಾರೆ. ಉತ್ತರ ಕರ್ನಾಟಕದಲ್ಲಿ ಅಷ್ಟರ ಮಟ್ಟಿಗೆ ರಾಜು ತಾಳಿಕೋಟೆ ಅವರ ನಾಟಕಗಳಿಗೆ ಪ್ರಖ್ಯಾತಿ ಸಿಕ್ಕಿತ್ತು. ಆದರೆ ಅವರ ಖ್ಯಾತಿಯಾಗಲಿ ಕಲೆಗಾಗಲಿ ಕನ್ನಡ ಚಿತ್ರರಂಗ ಅವರನ್ನ ಗುರುತಿಸಲೇ ಇಲ್ಲ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಂಬ ಅಸಮತೋಲನ ಕನ್ನಡ ಚಿತ್ರರಂಗದಲ್ಲಿ ಸಹ ಉತ್ತರ ಕರ್ನಾಟಕದ ಕಲಾವಿದರು ಅನುಭವಿಸುತ್ತಿದ್ದಾರೆ. ಅಂತಹ ನತದೃಷ್ಟ ಕಲಾವಿದರಲ್ಲಿ ರಾಜು ತಾಳಿಕೋಟೆ ಇಂದು ತಮ್ಮ ಸುದೀರ್ಘವಾದ ಕಲಾ ಸೇವೆಯನ್ನ ಅಂತಿಮಗೊಳಿಸಿದ್ದಾರೆ. ಹೃದಯಾಘಾತದಿಂದ ಇಹಲೋಕವನ್ನ ತ್ಯಜಿಸಿದ್ದಾರೆ. 2 ಮದುವೆ ಆಗಿದ್ದ ರಾಜು ತಾಳಿಕೋಟೆ ಅವರು ಕುಟುಂಬ ಹಾಗೂ ಅಪಾರ ಅಭಿಮಾನಿಗಳನ್ನ ಬಿಟ್ಟು ಇಂದು ಅಗಲಿದ್ದಾರೆ. ರಾಜು ತಾಳಿಕೋಟೆ ಅವರನ್ನ ಉತ್ತರ ಕರ್ನಾಟಕದ ಜನ ತುಂಬಾ ದುಃಖದಿಂದ ವಿದಾಯ ಹೇಳುತ್ತಾರೆ. ಇಂತಹ ಮಹಾನ್ ಕಲಾವಿದನಿಗೆ B&W YouTube channel ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸುತ್ತೇವೆ.